Friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಏನು ಅಪ್ಡೇಟ್ ಅಪ್ಪ ಅಂತಂದರೆ, ನಮ್ಮ ಕಿಚ್ಚ ಸರ್ ಬರ್ತ್ಡೇ ನಾಳೆ ಇದೆ. ಸೊ ಬಿಗ್ಗ್ ಬಾಸ್ twelve ಬಗ್ಗೆನೇ ಅಪ್ಡೇಟ್ನ ಕೊಡ್ತಾ ಇದ್ದೀನಿ. ಬಿಗ್ಗ್ ಬಾಸ್ twelve ಬಗ್ಗೆ ನಮ್ಮ ಕಿಚ್ಚ ಸರ್ ನಿನ್ನೆ ನಡೆದಂತಹ ಒಂದು ಪ್ರೋಗ್ರಾಮ್ಗೆ ವಿಸಿಟ್ ಮಾಡಿದ್ರು. ಸೊ ಆ ಪ್ರೋಗ್ರಾಮಲ್ಲಿ ಪ್ರೆಸ್ ಮೀಟಲ್ಲಿ ಹೇಳಿದುಂಟು, ತುಂಬಾನೇ ಖುಷಿ ಆಯಿತು. ಡಬಲ್ ಧಮಾಕ್ ಅಂತ ಹೇಳ್ಬೋದು. ನಮ್ಮ ಕಿಚ್ಚ ಸರ್ ಪರದೆ ಮೇಲೆ ಬರ್ತಾ ಇದ್ದಾರೆ, ಇನ್ನೇನು ಕೆಲವು ದಿನಗಳಿದೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಕೆಲವೊಂದು ಡೌಟ್ಗಳಿತ್ತು, ನಿಜವಾಗ್ಲೂ ಬಿಗ್ಗ್ ಬಾಸ್ ಸೆಪ್ಟೆಂಬರಲ್ಲಿ ಬರುತ್ತಾ ಹೇಗೆ ಎತ್ತ ಅಂತ ಹೇಳ್ಬಿಟ್ಟು ಒಂದು ಕನ್ಫ್ಯೂಷನ್ಸ್ ಅಲ್ಲೇ ಇದ್ವಿ ಆಯ್ತಾ. ಬಿಗ್ಗ್ ಬಾಸ್ ಫ್ಯಾನ್ಸ್ಗಳಿಗೆ ಒಂದು ಕನ್ಫ್ಯೂಷನ್ಸ್ ಇತ್ತು. ಬಟ್ ನಿನ್ನೆ ನಮ್ಮ ಕಿಚ್ಚ ಸರ್ ಲುಕ್ಕು ಒಂದು ಸ್ವಲ್ಪ ಚೇಂಜ್ ಆಗಿತ್ತು. ಹಾಗೆ ನಾಳೆ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ನಾನಂತೂ. ಫಸ್ಟ್ ಪ್ರೋಮೋ ಕಿಚ್ಚ ಸರ್ದು ನೋಡೋಕ್ಕೆ, ಆ ಒಂದು ಲುಕ್ನ ನೋಡೋದಕ್ಕೆ ಒಂದು ಹಿಂಟ್ ಅಂತೂ ಇದ್ದೇ ಇರುತ್ತೆ. ಬಿಗ್ಗ್ ಬಾಸ್ twelve ಅಲ್ಲಿ ಏನೇನೆಲ್ಲ ಇರುತ್ತೆ ಅನ್ನೋದಕ್ಕೆ ಒಂದು ಹಿಂಟ್ ಕೊಟ್ಟೇ ಕೊಡ್ತಾರೆ ನಮ್ಮ ಕಿಚ್ಚ ಸರ್ ನಾಳೆ ಒಂದು ಬರುವಂಥ ಒಂದು ಪ್ರೋಮೋದಲ್ಲಿ. ಆಲ್ರೆಡಿ ಪ್ರೋಮೋ ಎಲ್ಲಾನು ಕೂಡ ಎಡಿಟಿಂಗ್ ಎಲ್ಲ ಕಂಪ್ಲೀಟ್ ಆಗಿ ಮುಗಿದು ಇನ್ನೇನು ಲಾಂಚಲ್ಲಿ ಹತ್ತತ್ರ ಇದೆ ಅಂತಾನೆ ಹೇಳ್ಬೋದು. ಲಾಂಚಿಂಗ್ ಡೇಟ್ ಕೂಡ ಫಿಕ್ಸು ನಾಳೆ. ಸೊ ಇನ್ನು ಬಿಗ್ಗ್ ಬಾಸ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅನ್ನೋದನ್ನು ಕೂಡ ನಿನ್ನೆ ನಮ್ಮ ಕಿಚ್ಚ ಸರ್ ಹೇಳ್ತಾರೆ. ಇನ್ನೇನು ನಾನು ಟ್ವೆಂಟಿ ಏಯ್ಟ್ ಒಂದು ಅಂದ್ರೆ ಫಸ್ಟ್ ಹೇಳಿದೇನಪ್ಪ ಅಂದ್ರೆ, ನಾನು ಇನ್ನೇನು ಹತ್ರದಲ್ಲೇನೆ ಪರದೆ ಮೇಲೆ ಬರೋಕ್ಕೆ ಸಿದ್ಧವಾಗಿದ್ದೀನಿ, ಇನ್ನೇನು ಪರದೆ ಮೇಲೇನೆ ನೋಡ್ತೀರಾ ನೀವು ನನ್ನನ್ನು. ಮತ್ತೆ ಇನ್ನೇನು twenty eight September twenty eight ಇನ್ನು ಟಿ ವಿಲಿ ನೋಡ್ತೀರಾ ಅಂತ ಹೇಳ್ಬಿಟ್ಟು ಹೇಳೇ ಬಿಟ್ರು ಬಾಯ್ ತಪ್ಪಿ ಅನ್ನೋದಕ್ಕಿಂತ ನಿಜವಾಗ್ಲೂ ಅದು ಒಂದು ಕನ್ಫ್ಯೂಷನ್ಸ್ಗೆ ಒಂದು ಬ್ರೇಕ್ ಆಗ್ದಂಗೆ ಆಯಿತು ಅಂತಾನೆ ಹೇಳ್ಬೋದು. ಸೆಪ್ಟೆಂಬರ್ ಟ್ವೆಂಟಿ ಏಯ್ಟ್ಗೆ ನಮ್ಮ ಬಿಗ್ಗ್ ಬಾಸ್ Kichcha sir grand opening ಅಲ್ಲಿ ಕಾಣಿಸ್ಕೊಂತಾ ಇದ್ದಾರೆ ಅನ್ನೋದು ಕೂಡ ಗೊತ್ತಾಯಿತು. ಅಂದ್ರೆ ಬಿಗ್ಗ್ ಬಾಸ್ ಸ್ಟಾರ್ಟ್ ಆಗ್ತಾ ಇದೆ, Bigg Boss twelve September twenty eight start ಆಗುತ್ತೆ ಅನ್ನೋದನ್ನ ಕಿಚ್ಚ ಸರ್ ನೆನ್ನೆ ನಡೆದಂತಹ ಒಂದು ಪ್ರೋಗ್ರಾಮ್ ಅಲ್ಲಿ ಹೇಳಿದ್ದುಂಟು. I am so excited and so happy ಅಂತ ಹೇಳ್ಬೋದು. ಬಿಗ್ಗ್ ಬಾಸ್ ಮುಗಿದು ಏನ್ ಇನ್ನೇನು ಸ್ವಲ್ಪ ದಿನಗಳ ಆಗಿದೆ ಅನ್ನೋ ಒಂದು ಗುಂಗಲ್ಲೇ ಇದ್ದೀವಿ. So Bigg Boss twelve start ಆಗೇ ಹೋಯ್ತು. ಬಿಗ್ಗ್ ಬಾಸ್ eleven ಮುಗ್ದು ಇನ್ನೇನು ಸ್ವಲ್ಪ ದಿನಕ್ಕೆ ಬೇಗ ಸ್ಟಾರ್ಟ್ ಆಯ್ತು ಈ ಸಲ ಬಿಗ್ಗ್ ಬಾಸ್ twelve ಅಂತ ಹೇಳ್ಬೋದು. ನೋಡೋಣ ಬಿಗ್ಗ್ ಬಾಸ್ twelve ಅಲ್ಲಿ ಹೇಗೆಲ್ಲ ಇರುತ್ತೆ, ಏನೆಲ್ಲ ವೆರೈಟಿ ಇರುತ್ತೆ, ಮತ್ತೆ ಕನ್ನಡಕ್ಕೆ ಹೆಚ್ಚಿನ ಆದ್ಯತೆ ಇರುತ್ತೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ನಮ್ಮ ಕಿಚ್ಚ ಸರ್ ತುಂಬಾ ಎಕ್ಸೈಟೆಡ್ ಆಗಿದ್ದಾರೆ ಆ ಒಂದು ಹೋಸ್ಟ್ ಮಾಡೋದಕ್ಕೆ ಅನ್ನೋದು ಕೂಡ ಗೊತ್ತಾಗ್ತಾ ಇತ್ತು ನಿನ್ನೆ ಹೇಳಿದ್ದಂಥದ್ರಲ್ಲಿ. ಅಂದ್ರೆ ನಾನು ಪರದೆ ಮೇಲೆ ನಮ್ಮನ್ನೇ ಸದ್ಯದಲ್ಲೇ ನೋಡ್ತೀರಾ ಅಂತ ಹೇಳಿದ್ರು, ಪರದೆ ಮೇಲೆ ಸದ್ಯದಲ್ಲೇ ನೋಡ್ತಾರೆ. ಅದು ಅವರ ಒಂದು ಸಿನಿಮಾ ಕೂಡ ಬರುತ್ತೆ, ನಿಮ್ಗೆ ಗೊತ್ತೇ ಗೊತ್ತು. ಮತ್ತೆ ಇನ್ನ ಸಿನಿಮಾ ಅಂದ್ರೆ ಸ್ವಲ್ಪ ಲೇಟ್ ಆಗುತ್ತೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇನ್ನ ಬಿಗ್ಗ್ ಬಾಸ್ ಅಲ್ಲಂತೂ ನಾಳೆ ಟ್ರೈಲ್, ನಾಳೆ ಏನು ಪ್ರೋಮೋ, ಫಸ್ಟ್ ಪ್ರೋಮೋ ರಿವೀಲ್ ಆಗ್ತಾ ಇದೆ. ಇನ್ನ Kichcha sir Bigg Boss twelve ಅಲ್ಲಿ ಸೆಪ್ಟೆಂಬರ್ ಟ್ವೆಂಟಿ ಏಯ್ಟ್ ನಮ್ಮ ಮುಂದೆ ಬರ್ತಾರೆ ಟಿ ವಿಯಲ್ಲಿ. ಅದಕ್ಕೆ ಎಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇದ್ದಾರೆ. ಇದಾಗಿತ್ತು ಒಂದು ಅಪ್ಡೇಟು. ಮತ್ತೆ ಇನ್ನೇನಪ್ಪ ಅಂತಂದರೆ ಬಿಗ್ಗ್ ಬಾಸ್ twelve ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇದೆ ಎಲ್ಲರಿಗೂ ಕೂಡ. ಏಕೆಂದರೆ ಕಳೆದ ಸೀಸನ್ ಸ್ವಲ್ಪ ಜನಕ್ಕೆ ಎಲ್ಲೋ ಒಂದು ಕಡೆ ಬೇಸರ ತಂದಿದೆ. ಈಗ ಸ್ವರ್ಗ ನರ್ಕ ಇರ್ಬೋದು, ಮತ್ತೆ ಜಗಳ ಗೆಳೆಯನ್ ಜಗದೀಶ್ ಅದು ಇದು ರಂಜಿತ್ ಹೊರಗೋಗಿದ್ದಿರ್ಬೋದು, ಜಗದೀಶ್ ಮತ್ತೆ ಆ ರೀತಿ ಇದಾಗಿದ್ದಿರ್ಬೋದು, ಅದೆಲ್ಲವೂ ಕೂಡ ಸ್ವಲ್ಪ ಬೇಸರ ತಂದಿದೆ ಕನ್ನಡಿಗರಿಗೆ. ಈ ಸಲ ಕನ್ನಡಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡೋದ್ರ ಜೊತೆಗೆ ಬಿಗ್ಗ್ ಬಾಸ್ ಒಂದು ಕಂಟೆಂಟ್ ಏನಿದೆ ಆ ಕಂಟೆಂಟ್ ತುಂಬಾನೇ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಟಾಸ್ಕ್ ಕೂಡ ತುಂಬಾನೇ ಚೆನ್ನಾಗಿರುತ್ತೆ ಅನ್ನೋದು ಕೂಡ ಕೇಳಿ ಬರ್ತಾ ಇದೆ. ಮನೆ ಕೂಡ ತುಂಬಾನೇ ಡಿಫ್ರೆಂಟ್ ಆಗಿರುತ್ತೆ ಅನ್ನೋದು ಕೂಡ ಕೇಳಿ ಬರ್ತಾ ಇದೆ. ನೋಡೋಣ ಹೇಗಿರುತ್ತೆ, ಹೇಗಿರ ಏನೇನೆಲ್ಲ ಇರುತ್ತೆ ಬಿಗ್ಗ್ ಬಾಸ್ ಮನೆಯಲ್ಲಿ. ಮತ್ತೆ ನಾಳೆ ಬರುವಂತಹ ಒಂದು ಪ್ರೋಮೋ ಬಗ್ಗೆನೂ ಕೂಡ ಮಾತನಾಡೋಣ. ನಮಗೆ ಕಿಚ್ಚ ಸರ್ ಲುಕ್ ಅದೇನು ಗೊತ್ತಾ, ಕರ್ಲಿಯರ್ ಬಂದಿದೆ ಇವಾಗಂತೂ, ಕರ್ಲಿಯರ್ ಮಾಡಿಸ್ಬಿಟ್ಟಿದ್ದಾರೆ ಕಿಚ್ಚ ಸರ್ದು. ಅಂದ್ರೆ ಒಂದೊಂದು ಸೀಸನಲ್ಲೂ ಒಂದೊಂದ್ ಥರ ಲುಕ್ ಇರುತ್ತೆ ಅನ್ನೋದು ಕೂಡ ನಾನು ನೋಡಿದ್ವಿ. ಪ್ರತಿ ಸೀಸನ್ ಏನು ಸೀಸನ್ ಒನ್ನಿಂದ ಲೆವೆನ್ವರೆಗೂ ನಮ್ಮ ಕಿಚ್ಚ ಸರ್ ಲುಕ್ಕು ಒಂದೊಂದು ಇದ್ರಲ್ಲೂ ಕೂಡ ಲುಕ್ ಚೇಂಜ್ ಆಗ್ತಾ ಇರುತ್ತೆ. ಸೊ ನನಗೆ ನಿನ್ನೆ ನೋಡಿದಾಗ ಕಿಚ್ಚ ಸರ್ ಲುಕ್ನ ಒಂಥರ ಡಿಫ್ರೆಂಟ್ ಆಗಿತ್ತು. ಅದು ಕರ್ಲಿ ಹೇರ್ಸ್ ಎಲ್ಲ ಬನ್ನಿ ಕರ್ಲಿ ಹೇರ್ಸ್ ಮಾಡಿಸಿದ್ದಾರೆ, ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಒಂಥರ ಡಿಫ್ರೆಂಟ್ ಲುಕ್ಕಲ್ಲೇ ಇದ್ದಾರೆ ಅಂತ ಹೇಳ್ಬೋದು ನಮ್ಮ ಕಿಚ್ಚ ಸರು. ಅವರು ಹೇಗಿದ್ರು ಕೂಡ ಸೂಪರು. ಅದರಲ್ಲೂ ಕೂಡ ಒಂದು ಹೊಸತನನ ತರ್ತಾರೆ ಪ್ರತಿ ಸೀಸನಲ್ಲೂ ಕೂಡ, ಅದು ಕೂಡ ಖುಷಿ ಆಗುತ್ತೆ. ಅವ್ರ ಲುಕ್ ನೋಡೋಕೆ ಜನ ಕಾಯ್ತಾ ಇರ್ತಾರೆ. ನಮ್ಮ ಅಭಿನಯ ಚಕ್ರವರ್ತಿಯ ಲುಕ್ಕು, ಆ ಒಂದು ಡ್ರೆಸ್ಸು ಜನ ನೋಡೋಕೆ ಕಾಯ್ತಾ ಇರ್ತಾರೆ. ನಾನು ಕೂಡ ವೆಯ್ಟ್ ಮಾಡ್ತಾ ಇರ್ತೀನಿ ಆ ಒಂದು ಪ್ರೋಮೋ ಹೇಗಿರುತ್ತೆ. ಮತ್ತು Bigg Boss twenty eight opening, grand ಓಪನಿಂಗಲ್ಲಿ ಯಾರೆಲ್ಲ ಮೇಯ್ನ್ ಕಂಟೆಸ್ಟೆಂಟ್ಗಳು ಹೊರಗೆ ಹೋಗ್ತಾ ಇದ್ದಾರೆ ಅನ್ನೋದು ತುಂಬಾ ಕ್ಯೂರಿಯಾಸಿಟಿ ಇರುವಂತಹದ್ದು. ನೋಡೋಣ, ಫೈನಲಿಸ್ಟ್ ಆಲ್ರೆಡಿ ಲೀಸ್ಟ್ ರೆಡಿ ಆಗಿದೆ ಒಳಗೋಗೋಕ್ಕೆ. ಇನ್ನೇನು ಕಂಟೆಸ್ಟೆಂಟ್ಗಳ ಹದಿಮೂರು ಜನನೂ ಕೂಡ ರೆಡಿ ಆಗಿದ್ದಾರೆ. ಸೊ ಆ ಹದಿಮೂರು ಜನ ಯಾರು ಅನ್ನೋದನ್ನು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಸೊ ಈ ವಿಡಿಯೋ ಇದಾಗಿತ್ತು ಅಪ್ಡೇಟ್, ಬಿಗ್ ಬಿಗ್ ಅಪ್ಡೇಟ್ ಏನಪ್ಪ ಅಂದರೆ ಟ್ವೆಂಟಿ ಏಯ್ಟ್ಗೆ Bigg Boss twelve grand opening ಬಂದಿದೆ, ಗ್ರ್ಯಾಂಡ್ ಓಪನಿಂಗ್ ಆಗ್ತಾ ಇದೆ ನನ್ನ ಕಿಚ್ಚ ಸರೇ ನಿನ್ನೆ ಒಂದು ಪ್ರೋಗ್ರಾಮಲ್ಲಿ ಹೇಳಿದ್ದಾರೆ. ಮತ್ತು ಕಿಚ್ಚ ಸರ್ ಲುಕ್ ತುಂಬಾ ಡಿಫ್ರೆಂಟ್ ಆಗಿದೆ, ತುಂಬಾ ಇಷ್ಟ ಆಯಿತು ನನಗಂತೂ. ನಿಮಗೆ ಏನು ಅನ್ನಿಸ್ತು ಅಂತೇಳಿ ಮರೀದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಬಾಯ್, ಮತ್ತೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. Love you guys.